ರೆಡಿ ಮಾಡ್ಬೇಕು, ಸ್ಕೂಲ್ಗೆ ಹೋಗ್ತಾನೆ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ. ನಾನು ಮಂತ್ಲಿ ಒನ್ ಟೈಮ್ ಅಂಗಡಿಗಳಿಗೆ ರಜೆ ಇರುತ್ತೆ. ಸೊ ನೀವು ಡೈಲಿ ವಿಡಿಯೋ ನೋಡೋರಾದರೆ ಗೊತ್ತಿರುತ್ತೆ. ಸೊ ಮಂತ್ಲಿ ಒನ್ ಟೈಮ್ ನಮಗೆ ರಜೆ ಇರುತ್ತೆ. ಸೊ ಗುರುವಾರ ಗುರುವಾರ ಅಂದರೆ ತಿಂಗಳಿಗೆ ಕೊನೆಯಲ್ಲಿ ಒನ್ ಡೇಟಲ್ಲಿ ರಜೆ ಇರುತ್ತೆ. ಸೊ ಹಾಗೆ ಇವತ್ತು ಕೂಡ ರಜೆ ಇದೆ. ನಾನು ಪಾಪುಗೆಲ್ಲ ರೆಡಿ ಮಾಡಿ ಕಳಿಸಿದ್ದಾಯಿತು, ಎಲ್ಲರದ್ದು ನಾಷ್ಟ ಕೂಡ ಆಯಿತು. ಇವಾಗ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಗ್ಯಾಸ್ ಎಲ್ಲ ಒರೆಸೋಕೆ ಎಲ್ಲ ಒಂದು ಕಡೆ ಹಾಕ್ತಾ ಇದ್ದೀನಿ ಎಲ್ಲನೂ ಪಾತ್ರೆನ. ಅಂದರೆ ಏನು ಜಾಸ್ತಿ ಡೀಪ್ ಕ್ಲೀನಿಂಗ್ ಮಾಡಲ್ಲ, ಯಾಕಂದರೆ ಇನ್ನೊಂದು ಇಪ್ಪತ್ತು ದಿವಸ ಇರ್ತೀವಿ ಮನೇಲಿ ಅಷ್ಟೇ. ಆಮೇಲೆ ಮನೆ ಖಾಲಿ ಮಾಡಿಬಿಟ್ಟು ಬೇರೆ ಮನೆ. ನೋಡಿ, ಪಾಪು ಈಗ ಇವಾಗ ರೆಡಿ ಮಾಡಿದ್ದೀನಿ ಸ್ಕೂಲ್ಗೆ. ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಆಗಿದ್ದಾನೆ. ಸೊ ಇವಾಗ ಅವನಿಗೆ ನಾಷ್ಟ ಮಾಡಿಕೊಟ್ಟು ತಿನ್ನಿಸ್ಬಿಟ್ಟು ಕಳಿಸ್ಬೇಕು. ಬಾಚರಿ ಟೈಮ್ ಆಗೋಯ್ತು. ಏ ಕಳ್ಳ, ಏ ಇಟ್ಕೋ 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 ಕಳ್ಳ ಇಟ್ಕೋ. ಒಂದೇ ಒಂದು ದೋಸೆ ಮಾಡಿಕೊಡ್ತಾ ಇದ್ದೀನಿ ಪಾಪುಗೆ. ಸ್ವಲ್ಪ ತುಪ್ಪ ಹಾಕಿ ಸಾಫ್ಟಾಗಿ ಮಾಡಿಕೊಟ್ರೆ ತಿಂದ್ಬಿಟ್ಟು ಹೋಗ್ತಾನೆ ಅನ್ನೋದಕ್ಕೋಸ್ಕರ ಒಂದೇ ಒಂದು ದೋಸೆ. ಆಮೇಲೆ ನಮಗೆ ಅಂಥೇಳಿ ಆಮೇಲೆ ಮಾಡ್ಕೋತೀನಿ. ಇದು ಚಟ್ನಿ ಪುಡಿ, ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ಕಲಿಸ್ಕೊಂಡು ತಿನ್ಬೇಕು ದೋಸೆ. ಇದು ಊರಿಂದ ಕಳಿಸಿದ್ದಾರೆ ನಮ್ಮತ್ತೆ. ಪಾಪುಗೆ ಚಟ್ನಿ ಪುಡಿಯಿಂದ ದೋಸೆ. ಚೇತನ್ ಹುಷಾರಿಲ್ಲ, ಮಲಗಿದ್ದಾನೆ.
ರೀತಿ ಕುದುರೆಗೆ ಕಂಡ್ರೆ ಇಷ್ಟ ಅವ್ರ ಮಗನಿಗೆ
बारह घंटा
ಪಾನಿ ಕೊರೋ ಕೊರೋ ಪಾಣಿ ಪುಡಿ.
ಆ ವಯಸ್ಸಲ್ಲೇನೆ ಪುರಾಣಿದು ಕುದುರೆ ಬೊಂಬೆ.
ಬೆಡ್ಶೀಟ್ಗಳು ಒಣಗ ವಾಶ್ ಮಾಡೋಕೆ ಹಾಕಿದ್ದೀನಿ. ಸೊ ಆಗೋಯ್ತು. ಬೆಡ್ಶೀಟ್ ಕೂಡ ಮೇಲೆ ಒಣಗಾಕಬೇಕು. ಸ್ವಲ್ಪ ಸ್ವಲ್ಪ ಇಟ್ಕೋಬೇಕು, ಇಷ್ಟು ದೊಡ್ಡದು ಬೇಡ ಚಿನ್ನಿ. ಹಾಂ,
ಬಾಯ್ ಬಾಯ್ ಮ್ಯಾಮ್.
ಬಾಯ್ ಸುಂದಿ, ಬಾಯ್ ಚಿನ್ನಿ. ಓಡು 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 ಓಡು.
ಬಾಯ್. ಬಾಯ್ ಮಾ.
ಬಾಯ್ ಗುಂಡ,
ಬಾಯ್ ಮಾ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ನಾನು ಬರಲಾ?
ಆ.
ಅದೇ ಹ್ಞೂ
ಬಾಯ್ ಮಾ.
ಫ್ಲೆಂಕಿ
ಬಾಯ್ ಮಾ.
ಬಾಯ್ ಗುಂಡ.
ಬಾಯ್.
ಹ್ಞೂ ಇದೆಲ್ಲ ಬೆಡ್ಶೀಟ್ ಎಲ್ಲನೂ ಒಣಗಾಕಿದ್ದು ಇವಾಗ ವಾಶ್ ಮಾಡಿ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ಬಟ್ಟೆಗಳೆಲ್ಲ. ಇನ್ನೊಂದು ಸ್ವಲ್ಪ ಬಟ್ಟೆಗಳಿದೆ, ಅದನ್ನು ವಾಶ್ ಮಾಡಿಕೊಂಡು ಬಂದುಬಿಡ್ತೀನಿ ಇವಾಗ. ಸೊ ಇವತ್ತು ಅಮ್ಮನೂ ಅಣ್ಣನ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ಅವ್ರಿಗೂ ರೆಡಿಯಾಗಿದ್ದಾರೆ. ಇವಾಗ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಬರ್ತಾರೆ. ಎಲ್ಲರಿಗೂ ನಾಷ್ಟ ಮಾಡಿಕೊಡ್ತಾ ಇದ್ದೀನಿ ದೋಸೆ. ಇವಾಗ ದೋಸೆ ತಿಂದ್ಬಿಟ್ಟು ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ. ಹಾಗೆ ನಾನು ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಡೋಣ ಅಂಥೇಳಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲಿ ಚೇತನ್ಗೆ ರವೆ ಗಂಜಿ ಮಾಡೋದಕ್ಕೆ ಸ್ವಲ್ಪ ಉಪ್ಪು, ನೀರು ಮತ್ತು ರವೆ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಡಬೇಕು. ಒಂಚೂರು ತುಪ್ಪ ಹಾಕಿ, ಜ್ವರ ಇರೋಕ್ಕೆ ಸ್ವಲ್ಪ ಗಟ್ಟಿ ಆಗಬೇಕು, ಚೆನ್ನಾಗಿ ಬೇಯಿಸಿ ಕೊಡಬೇಕು ಅದನ್ನು ಗಂಜಿ ಥರ ಕುಡಿತಾನೆ. ಈ ಥರ ಗಂಜಿ ಅಂದರೆ ಈ ಥರ ಮಾಡಿಕೊಟ್ರೆ ಒಂದು ಡ್ರಾಪ್ಸ್ ಅಷ್ಟು ತುಪ್ಪ ಹಾಕಿದ್ದೀನಿ. ಬಿಸಿ ಬಿಸಿ ತಿನ್ನೋಕೆ ಕೊಡ್ತೀನಿ. ಏನು ತಿಂತಾ ಇಲ್ಲ ನಿನ್ನೆಯಿಂದ ಅವನು. ನೋಡಿ ದೋಸೆ ಮತ್ತು ನಿನ್ನ ನೈಟ್ ಮಾಡಿದ್ದು ಮೀನು ಸಾರಿದೆ, ನಮ್ಮ ಮಾವ ತಿಂತಾರೆ. ಸೊ ಅವ್ರಿಗೆ ಕೊಟ್ಟು ಬರ್ತೀನಿ ಇವಾಗ. ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಆಮೇಲೆ ನಾನು ಕೂಡ ತಿನ್ನಬೇಕು. ನಾನು ಒಂದೆರಡು ದೋಸೆನ ಮಾಡಿಕೊಂಡು ತಿಂತೀನಿ. ಸೊ ರುಬ್ಬಿ ನೆಕ್ಸ್ಟ್ ಡೇ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ ನಿಜವಾಗ್ಲೂ ನೋಡ್ಬೋದು. ಸೊ ಏನೋ ಕೆಲಸ ಅಂತ ಹೇಳಿ ಬಂದಿದ್ದಾರೆ ನಮ್ಮ ಮಾವನವ್ರು ಇವತ್ತು ಮತ್ತೆ ನಿನ್ನೆ ಸಾಯಂಕಾಲ. ಅಲ್ಲ ಡೇ ತಗೊಂಡು ನಮ್ಮಮ್ಮ ಬೇಡ ಅಂದರೂ ಕೇಳಲ್ಲ ನೋಡಿ, ಹೋಗ್ತಾ ಇದ್ದಾರೆ ಊರಿಗೆ. ಕಿಚನ್ ಫುಲ್ ಈ ಥರ ಆಗಿದೆ ಇವತ್ತು. ಸೊ ಎಲ್ಲ ಕ್ಲೀನಿಂಗ್ನ ಮಾಡೋಣ ಇವಾಗ. ಎಲ್ಲರದ್ದು ನಾಷ್ಟ ಆಯಿತು. ಫಸ್ಟ್ ಎಲ್ಲ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಸೊ ಪಾತ್ರೆ ಎಲ್ಲ ತೊಳೆದು ಫುಲ್ಲು ಕಿಚನ್ ಕ್ಲೀನ್ ಮಾಡಿ ಆಮೇಲೆ ಹಾಲು ಮತ್ತು ರೂಮಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಈ ಚಟ್ನಿ ಪೌಡ್ರ್ ಏನಿದೆ, ಸೊ ಅತ್ತೆ ಮಗ ಕಡಲೆ ಬೀಜದ ಚಟ್ನಿ ಪುಡಿದು ಊರಿಂದ ಮಾವ ಬಂದಿದ್ದಾರೆ. ಸೊ ಏನೋ ಕೆಲಸ ಅಂತೇಳಿ ಅವ್ರ ಹತ್ರ ಕೊಟ್ಟು ಕಳಿಸಿದ್ದಾರೆ. ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಬಟ್ ಖಾರ ಖಾರವಾಗಿ ಚೆನ್ನಾಗಿದೆ. ಸೊ ಇದನ್ನು ನಾನು ಒಂದು ಡಬ್ಬಕ್ಕೆ ಹಾಕಿಟ್ಕೋತೀನಿ. ಅರ್ಜೆಂಟಿಗೆ ನಾನು ತಿನ್ನಬೇಕು ಅನ್ನಿಸ್ದಾಗ ಖಾರ ಖಾರವಾಗಿ ಮೊಸರು ಹಾಕ್ಕೊಂಡು ದೋಸೆ ಚಪಾತಿ ಜೊತೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಒಂದು ಡಬ್ಬಕ್ಕೆ ಹಾಕಿಟ್ಕೋಬೇಕು. ಇನ್ನು ಸಾಂಬಾರು ಹಾಗೆ ಇದೆ ನೈಟದು. ಸೊ ಎಲ್ಲ ಒಂದು ಇದು ಇಡಬೇಕು. ನೋಡಿ, ಉಪ್ಪಿನಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಸೊ ಇದೆಲ್ಲ ಒಂದು ದೊಡ್ಡ ಬಾಟ್ಲಲ್ಲಿ ಹಾಕಿ ಇಡಬೇಕು. ಮತ್ತು ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡಬೇಕು ಇವತ್ತು. ಇವತ್ತೇನು ಅಷ್ಟೊಂದೇನು ಕ್ಲೀನ್ ಮಾಡಲ್ಲ, ಯಾಕಂದರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾವು ಖಾಲಿ ಮಾಡ್ತೀವಿ ಮನೆ. ಅದಕ್ಕೆ ಸರ ಸಿಂಪಲಾಗಿ ಕ್ಲೀನಿಂಗ್ನ ಮುಗಿಸ್ಕೋತೀನಿ, ಮಾಮೂಲಿ ಡೈಲಿ ಕ್ಲೀನಿಂಗು. ಇದೇ ರೊಟ್ಟಿ ಅತ್ತೆಮ್ಮ ಕೊಟ್ಟು ಕಳಿಸಿರೋದು, ಊರಿಂದ ಕಳಿಸಿದ್ದಾರೆ. ಇದನ್ನು ಒಂದು ಸ್ವಲ್ಪ ಗಾಳಿಗೆ ಹಾರಾಕಿದ್ದೀನಿ, ಇಲ್ಲ ಒಂಥರ ಬಿಸಿ ಬಿಸಿ ಕಟ್ಟಿರ್ತಾರಲ್ವ, ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ ಅಂಥೇಳಿ. ಸೊ ಈ ರೀತಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ನಾನು ಆ ಕಡೆ ಕೆಲಸ ಆಗೋವರೆಗೂ ಇಲ್ಲಿ ರೂಮಲ್ಲಿ ನೋಡಿ, ಇಲ್ಲಿಂದ ಗಾಳಿ ಬಿಸಿಲು ಬರುತ್ತೆ. ಸೊ ಹಾಗೆ ಸ್ವಲ್ಪ ಆರಾಕ್ಬಿಟ್ಟಿದ್ದೀನಿ, ಆರಲಿ. ಮತ್ತು ನೋಡಿ, ಇಷ್ಟು ಬಟ್ಟೆಗಳು ಇನ್ನೂ ಮಡ್ಚಿಕ್ಬೇಕು ನಾನು. ನೋಡಿ ಪಾಪು ಹೆಂಗೆ ಮಾಡಿದ್ದಾನೆ. ಸೊ ಎಲ್ಲ ಕ್ಲೀನ್ ಮಾಡಿ ತುಂಬಾ ಕೆಲಸ ಇದೆ ಇವತ್ತು, ತುಂಬಾ ಫಾಸ್ಟ್ ಫಾಸ್ಟಾಗಿ ಮಾಡಬೇಕು. ಯಾಕಂದರೆ ಇರೋದು ಒಂದು ದಿವಸ ನನ್ನ ಮನೆಯಲ್ಲಿ ಇರೋದು, ಅದನ್ನು ಒಂದು ಸ್ವಲ್ಪ ನಾನು ಬೇಗ ಕೆಲಸನ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂಥೇಳಿ. ಸೊ ಇಲ್ಲಿ ಅಂಜಲಿ ಕಾಲೇಜ್ಗೆ ಸ್ಕೂಲ್ ಬಟ್ಟೆ ತರ ಅಂದರೆ ಇದು ಬುಕ್ಸ್ ತರಬೇಕಂದ್ರೆ ಮೆಜೆಸ್ಟಿಕ್ಕಿಂದ. ಸೊ ಇದು ಕರ್ಚೀಪ್ ಎಲ್ಲ ತೊಗೊಂಬಂದಿದ್ದಾರೆ, ಬ್ಯಾಗಲ್ಲಿ ಹಾಗೆ ಮರ್ತು ಹೋಗಿದ್ದೀವಿ, ಯಾರೂ ನೋಡೇ ಇಲ್ಲ ಇದನ್ನು. ನೋಡಿ, ಇದನ್ನೆಲ್ಲ ಇವಾಗ ನಾನು ಬೀರುವಲ್ಲಿ ಎತ್ತಿಕೊಳ್ತೀನಿ. ಏನು ಗೊತ್ತಾ, ಎಲ್ಲ ಎತ್ಕೊಂಡು ವೇಸ್ಟ್ ಮಾಡ್ತಾರೆ, ಏನೇನೋ ಒರೆಸ್ಬಿಡೋದು. ಈ ಬ್ಯಾಗ್ ಬ್ಯಾಗ್ ಕೂಡ ಚೆನ್ನಾಗಿದೆ, ಎಲ್ಲ ನಾವು ಊರಿಗೀರ್ಗೆ ಹೋದಾಗ ಆಗುತ್ತೆ. ಸೊ ಖರ್ಚಿಗೆ ನೋಡಿ ಎಷ್ಟೊಂದು, ಅಲ್ಲಿ ತುಂಬ ಕಡಿಮೆ ರೇಟು ಅಂಥೇಳಿ ಸೊ ಅಲ್ಲಿಂದ ತಂದಿರೋದು. ಇಷ್ಟೊಂದು ಮಕ್ಕಳು ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗ್ತಾರಲ್ಲ, ಅವ್ರಿಗೆ ಒಂದೊಂದು ಕೊಟ್ಟು ಕಳ್ಸೋಕ್ಕಂತ. ಸೊ ಪಾಪು ಒಂದೇನೆಂದರೆ ಹಠ ಮಾಡಲ್ಲ ಫ್ರೆಂಡ್ಸ್, ಚೆನ್ನಾಗಿ ಸ್ಕೂಲ್ಗೆ ಹೋಗ್ತಾನೆ ಈ ನಡುವೆ, ಅದೇ ಒಂದು ದೊಡ್ಡ ಖುಷಿ ನನಗೆ ಇರುತ್ತೆ ಮನೇಲಿ ಇರೋ ದಿವಸ ಅಂತೂ. ಹನ್ನೆರಡುವರೆಗೆ ಪಾಪು ಕೂಡ ಬಂದ ಸ್ಕೂಲಿಂದ. ಸೊ ಇನ್ನೂ ನನ್ನ ಕೆಲಸ ಮುಗ್ದಿಲ್ಲ ಇವತ್ತು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಇವಾಗ ಕಿಚನ್ ಕೆಲಸ ಈ ಕಡೆ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಂದೆ ನಾನು. ಇವನಿಗೆ ಬಟ್ಟೆ ಚೇಂಜ್ ಮಾಡಿ ಸ್ವಲ್ಪ ಪಾತ್ರೆ ಇದೆ, ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡಿಬಿಡ್ತೀನಿ. ಸೈಕಲ್ ನಿಂದು ಬಟ್ಟೆ ಚೇಂಜ್ ಮಾಡಿಕೊಂಡು ಇವಾಗ ತಿನ್ನಿಸ್ಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ಇವತ್ತಿಂದು. ಬೆಡ್ಶೀಟ್ ಕೂಡ ಒಣಗಿತ್ತು, ಎಲ್ಲ ಹೋಗಿ ಎತ್ಕೊಂಬಂದೆ, ಮಳೆ ಬರೋ ಥರ ಇದೆ ಅಂಥೇಳಿ. ಏನು ಬೇಕು? ಹಾಂ, ಸೈಕಲ್ ಬೇಕಾ? ಮತ್ತು ಗಲೀಜು ಮಾಡಬಾರ್ದು ಆಯಿತಾ? ಹ್ಞೂ ಕಿತಿ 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 ಕಿತಿ. ಈ ಸೈಕಲ್ ಬೇಕಂತ ಅವನಿಗೆ. ಬಾ ಹೋಗಾಟ. ಹ್ಞೂ ಎಲ್ಲಿ ಹೋಗ್ಬೇಕು?
ರೈಟ್.
ಹ್ಞೂ ರೈಟು.
ರೈಟ್.
ನೋಡಿ, ಇಷ್ಟು ಫುಲ್ ಮನೆ ಕ್ಲೀನ್ ಮಾಡ್ಕೊಂಬಂದೆ. ಇಷ್ಟು ಕಸ ಇದೆ ಫ್ರೆಂಡ್ಸ್, ನೋಡ್ಬೋದು. ಎಲ್ಲ ಪೂರ್ತಿ ಕ್ಲೀನ್ ಆಯಿತು. ಫುಲ್ ಮನೆ ಕ್ಲೀನ್ ಮಾಡಿ ಲಾಸ್ಟಲ್ಲಿ ಪಾತ್ರೆಗಳು ವಾಶ್ ಮಾಡೋಣ, ಮತ್ತು ಕಿಚನ್ ಆಮೇಲೆ ಒರೆಸ್ಕೊಳ್ಳೋಣ ಅಂತೇಳಿ. ಸೊ ಫಸ್ಟು ಪಾತ್ರೆಗಳನ್ನ ವಾಶ್ ಮಾಡಿಬಿಡ್ತೀನಿ. ಒಂದು ಗಂಟೆ ಆಗೋಯ್ತು ಟೈಮು. ಇಷ್ಟೊತ್ತಾದರೂ ನನ್ನ ಕೆಲಸನೇ ಮುಗಿದ್ದಿಲ್ಲ ಇನ್ನು. ಇನ್ನು ನಾನು ಅಂಜಲಿ ಕಾಲೇಜ್ ಹತ್ರ ಕರ್ಕೊಂಬರಕ್ಕೆ ಹೋಗಬೇಕು. ಸೊ ಅಲ್ಲೂ ಹೋಗೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಪಾತ್ರೆ ಒಂದು ಸ್ವಲ್ಪ ವಾಶ್ ಮಾಡೋದಿದೆ, ಇದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಇವತ್ತಿನ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇನ್ನೇನು ಸ್ನಾನ ಮುಗಿಸಿ ರೆಡಿಯಾಗಿ ಮತ್ತು ಅಂಜಲಿ ಹತ್ರ ಸ್ಕೂಲ್ ಹತ್ರ ಹೋಗ್ಬೇಕು, ಕಾಲೇಜ್ ಹತ್ರ. ತುಂಬ ದೂರ ಇದೆ, ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಇದೆ, ಅಷ್ಟು ದೂರ ನಡ್ಕೊಂಡು ಹೋಗಬೇಕು. ಸೊ ಪಾಪು ತಿಂತಾನಂತೆ, ಅವನಿಗೆ ಫಸ್ಟು ಕರ್ಡ್ ರೈಸ್ ತಿನ್ನಿಸ್ಬಿಡ್ತೀನಿ, ಅಂದರೆ ಮೊಸರನ್ನ ತಿನ್ನಿಸ್ಬಿಟ್ಟು ಅವ್ನು ನಿದ್ದೆ ಹೋಗ್ತಾನೆ.
ಇದು ಇಲ್ಲಿ
ಚೇತನ್ಗೂ ಹುಷಾರಿಲ್ಲ, ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಇವಾಗ ಸಾಂಬಾರು ಮಾಡಿಲ್ಲ, ಅದೇ ಒಂದು ದೊಡ್ಡ ತಲೆನೋವು ನನಗೆ. ಸಾರು ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ತರಕಾರಿ ಇದೆ ಅಂದರೆ ಬಿಟ್ರೂಟ್ ಮಾತ್ರ ಇದೆ. ಬಿಟ್ರೂಟ್ ಪಲ್ಯ ಮಾಡಿದ್ರೆ ಚಪಾತಿ ಮಾಡಬೇಕು. ದೋಸೆ ಇಟ್ಟಿದೆ, ಮೂರು ಹೊತ್ತು ದೋಸೆ ಮಾಡಿ ಹಾಕಿದ್ರೆ ತಿನ್ನಲ್ಲ ಯಾರು, ಅದಕ್ಕೋಸ್ಕರ ನೋಡ್ತೀನಿ. ಆದರೆ ರಸಮ್ ಮಾಡಿಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಇವಾಗ ಸದ್ಯಕ್ಕೆ ಪಾಪು ಮೊಸರನ್ನ ತಿನ್ನಿಸ್ಬಿಡ್ತೀನಿ. ನೋಡಿ, ವೇಟಿಂಗ್ ವೇಟಿಂಗ್ ಲಿಸ್ಟಲ್ಲಿದ್ದಾನೆ.
ಪ್ಯಾಟೆ.
Waiting list waiting list waiting. So ನಿದ್ದೆ ಬರ್ತಾ ಇದೆ ಅಂತ ಅವನಿಗೆ. ನಿದ್ದೆ ಬರ್ತಾ ಇದೆಯಾ? ಹ್ಞೂ ನೋಡು, ಹಾಯ್ ಮಾಡಿಲ್ಲ. Hi friends. Knicker ಬಿಚ್ಬಿಟ್ಟು ಇದ್ಬಿಡ್ತಾನೆ. Shame shame puppy shame.
ನೀನೆ.
ನೀನೇ ಚಿನ್ನಿ. ಎಲ್ಲ ಕೆಲಸನ ಮುಗಿಸ್ಕೊಂಡು ನೋಡಿ ಅನ್ನ ಮಾಡಿದ್ದೀನಿ, ಬಿಸಿ ಬಿಸಿ ರೈಸ್ ಇದೆ.
ನೀನೆ ತಿನ್ನಿ. ಅಣ್ಣ.
ಸೊ ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸ್ತೀನಿ ಪಾಪು. ಇರು ಚಿನ್ನಿ, ಬಿಡು. ಸಾಕಾ? ಇಷ್ಟು ಸಾಕಾ?
ಅಪ್ಪಾತು.
ಬಾ, ಅಣ್ಣಂಗೆ ಎತ್ತೋಗು, ನಾವು ಅಣ್ಣನಿಗೆ ಮೊಸರನ್ನ ಹಾಕ್ಕೊಡೋಣ ಅಂತೇಳಿ. ಹೋಗು ಬಾ.
ಇನ್ನೊಂದು ಬೇಕು.
ಬಾ. ಬಿಸಿದಮ್ಮ ನಮ್ಮ ಬಿಸಿ ಇದೆ. ಸೊ ನೋಡಿ, ಮಧ್ಯಾಹ್ನ ಹಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಸದ್ಯ ಎಲ್ಲ ಬೆಡ್ಶೀಟು ಬಟ್ಟೆ ಎಲ್ಲ ಎತ್ತಿ, ಅಂದರೆ ಒಣಗಿಸಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಎತ್ತಿಕೊಂಡ್ಬಿಟ್ಟೆ ನಾನು. ನೋಡಿ, ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿದೆ ಇವತ್ತು ಬೆಳಿಗ್ಗೆ ಮಧ್ಯಾಹ್ನನೇ.